ಇವರು CET sir.
ನಮ್ಮ ಕಾಲೇಜಿನ ಹೆಮ್ಮೆಯ ಸಾಧನೆಗಳ ವಿದ್ಯಾರ್ಥಿಗಳ ಜೊತೆಗೆ ಸನ್ಮಾನ್ಯ ಸಚಿವರು.
ಎಲ್ಲರೂ ಈಗ
Minister, Government of Karnataka, CGC Vice President and all other members who are gracing us with their presence on the dais, along with all the respected dignitaries.
ಸಾಂಸ್ಕೃತಿಕ, ಕ್ರೀಡೆ, ELC, NSS, rovers ಮತ್ತು ರೇಂಜರ್ಸ್ಗಳ ಉದ್ಘಾಟನೆ ಸಂಭ್ರಮ ಸಿ ವಿದ್ಯಾರ್ಥಿ ಕುಮಾರ್ SP CV Kerimath.
ಮಾನ್ಯ ಶ್ರೀ ವಿಜಯ ಬೋಳಣ್ಣವರ್ ಸರ್ ಅವರು, ಪುರಸಭೆ ಅಧ್ಯಕ್ಷರು, ಬೆಂಗಳೂರು ಪುರಸಭೆ ಅಧ್ಯಕ್ಷರು.
ಜ್ಞಾನದ ದೀಪ ನಿಮಗಿದು ನನ್ನ ನುಡಿ ನಮನ, ನಿಮಗಿದು ಗೀತ ಸನ್ಮಾನ. ಜ್ಞಾನ ಸಿಂಧು. ಯೋಗ ಬಂಧು ಜ್ಞಾನ ಸಿಂಧು, ಯೋಗ ಬಂಧು ಜ್ಞಾನ ಸಿಂಧು.
1760 ವಿದ್ಯಾರ್ಥಿನಿಯರಿದ್ರೆ ಕೇವಲ ಸುಮಾರು 700ರಷ್ಟು ಮಾತ್ರ ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ಓದ್ತಿರ್ತಕ್ಕಂಥದ್ದು. ಈ ಕಾಲೇಜು 2007ರಲ್ಲಿ ಆರಂಭಗೊಂಡಾಗ MJ ಹೈಸ್ಕೂಲ್ನಲ್ಲಿ ಚಿಕ್ಕ 4 ಕೋಣೆಗಳಲ್ಲಿ ನಮ್ಮ ಕಾಲೇಜನ್ನು ಆರಂಭಿಸಿದ್ದೀವಿ. ಅಲ್ಲಿನಿಂದ ಸುಮಾರು 2019ರವರೆಗೂ ಕೂಡ ನಮಗ ಕೊಠಡಿಗಳ ಕೊರತೆ ಸಾಕಷ್ಟು ಇತ್ತು. ಆದರೆ 2019-20ನೇ ಸಾಲಿನಲ್ಲಿ ಮೂಲ ಸೌಲಭ್ಯಗಳ ಯೋಜನೆ ಅಡಿಯಲ್ಲಿ ಮಾನ್ಯ ಶಾಸಕರ ಸತತ ಪ್ರಯತ್ನದಿಂದ ಸರ್ಕಾರದಿಂದ ಅನುಮೋದನೆಯನ್ನು ಪಡೆಕೊಂಡು, ಮಂಜೂರಾತಿಯನ್ನು ಪಡೆಕೊಂಡು ಒಂದು ಅತ್ಯಂತ ಸುಂದರ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ನಿರ್ಮಾಣ ಆಯಿತು.
ಮಾಡಿದ ನಾಯಕನೇ, ನಿಮಗಿದು
ಅಫೋರ್ಡ್ ಮಾಡೋಕ್ಕಾಗಲ್ಲ, ಯಾರ್ಯಾರು ಖರ್ಚು ಮಾಡೋದಕ್ಕಾಗೋದಿಲ್ಲ, ಅವರಿಗೆ ನಾವು ಸಹಕಾರ ಮಾಡ್ತಕ್ಕಂಥದ್ದನ್ನು ಮತ್ತು ಅವರಿಗೆ ಸಾಧನೆಗೆ ಮುಂದೆ ಅವ್ರ ಭವಿಷ್ಯಕ್ಕೆ ಉಪಯೋಗ ಆಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಭಾಳ ಸಂತೋಷ ಆಗುತ್ತೆ. ನಾನು ಹೆಚ್ಚು ಏನು ಮಾತಾಡೋದಕ್ಕೆ ಹೋಗೋದಿಲ್ಲ. ಭಾಳ ಮತ್ತೆ ಮಾಂತೇಶನ ಯಾವುದೇ ಸಂದರ್ಭದಲ್ಲಿ ಯಾವುದೇ ಥರದ ಸಹಕಾರ, ಯಾಕೆಂದರೆ ಇಲ್ಲೇನು ಬೇಡಿಕೆಗಳನ್ನು ತಾವೇನು ಇರಲಿಲ್ಲ, ಆದರೆ ಬೇಡಿಕೆಗಳನ್ನು ಪೂರೈಸ್ತಕ್ಕಂಥ ಒಂದು ಪುಣ್ಯದ ಕೆಲಸನ ನನಗೆ ಏನಾದ್ರು ಒಂದು ಟ್ಯಾಕ್ಸ್ ಹಾಕ್ರಿ, ನಾನು ಕೊಡ್ತೀನಿ, ಏನು ತೊಂದರೆ ಏನಿಲ್ಲ. ಅದು ಏನು ಬೇಕು ಅಂತ ಹೇಳ್ರಿ, ಟೀಚರ್ಸ್ ನಾನು ನೋಡ್ಕೊಳ್ತೀನಿ, ಯಾಕಂದರೆ ಅದು ಇದರಲ್ಲಿದೆ. ಆದರೆ ಇದಕ್ಕೆ ಏನಾದರೂ ಬರೀ ನೀವು ಒಬ್ಬರೇ ಮಾಡ್ಕೊಂಡು ನೀವೇ CDC chairman ಆಗಬೇಡ್ರಿ. ಮಧು ಬಂಗಾರಪ್ಪ ಅವರು ಇದು ಮಾಡಿಕೊಟ್ರು ಅವರು ಸಚಿವರಾದಾಗ ಅಂತ ಹೇಳಿ ನಮಗೂ ಒಂದು ಕೆಲಸ ಕೊಡಿ, ಅದು ಏನು ಅಂತ ಹೇಳಿ ನಮ್ಮ ಮುಂದಿನ ದಿನಗಳಲ್ಲಿ ಅದನ್ನು ನಿಮ್ಮ ಈ ಶಾಲೆಗೆ ಈ ಕಾಲೇಜಿಗೆ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ,
ಯಾಕಂತಂದ್ರೆ ಬಹುಶಃ ಇವತ್ತು ನೋಡಿದ್ರಿ ನೀವೆಲ್ಲ ರ್ಯಾಂಕ್ ಹೋಲ್ಡರ್ಸನ್ನೆಲ್ಲ ಆಲ್ಮೋಸ್ಟ್ 99% ವಿದ್ಯಾರ್ಥಿನಿಯರಿದ್ದರು. ಅಂದರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು ನಾವು ಯಾರಿಗೂ ಸಹಿತ ಅಂದರೆ ಪುರುಷ ಹಾಗೂ ಸ್ತ್ರೀ ಇದನ್ನು ಸಮಾನವಾಗಿ ಇವತ್ತು ನೋಡುವಂತಹ ಒಂದು ಸಂದರ್ಭ. ಆದರೆ ಇವತ್ತು ನಮ್ಮೆಲ್ಲರಿಗಿಂತ ನೀವು ಎಲ್ಲ ಕ್ಷೇತ್ರಗಳಲ್ಲೂ ಸಹಿತ ಮುಂದೆ ಹೋಗ್ತಾ ಇರೋದನ್ನು ಇವತ್ತು ಗಮನದಲ್ಲಿ ಇಡ್ತೀನಿ. ನಾನು ಹೆಚ್ಚಿಗೆ ಏನು ಮಾತನಾಡಕ್ಕೆ ಹೋಗಲ್ಲ. ವಿಶೇಷವಾಗಿ ಸನ್ಮಾನ್ಯ ಸಚಿವರಿಗೆ ಬಹಳ ಜನ ಕೇಳಿದರು, ಇಲ್ಲ ಕ್ರೀಡೆ ಮತ್ತು ಸಾಂಸ್ಕೃತಿಕ NSS ಈ ಒಂದು ಚಟುವಟಿಕೆಗಳ ಉದ್ಘಾಟನೆಗೆ ಸಚಿವರು ಬರ್ತಾ ಇದ್ದಾರಾ ಅಂತ ಹೇಳಿ. ಹೌದು, ಸಚಿವರು ಇವತ್ತು ಬರ್ತಾ ಇದ್ದಾರೆ ಅಂತ ಹೇಳಿದೆ. ಯಾಕಂತಂದ್ರೆ ಬಹುಶಃ ಎಲ್ಲ ಸಚಿವರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಹೋಗ್ತದೆ ಸಾಮಾನ್ಯ. ಆದರೆ ನಮ್ಮೆಲ್ಲರ ಮೇಲೆ ಒಂದು ಪ್ರೀತಿ ಅಭಿಮಾನವನ್ನಿಟ್ಟು ಇವತ್ತು ಬೈಲಹೊಂಗಲ ಬಂದು ತಮಗೆಲ್ಲ ಒಂದು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರಲ್ಲ, ನಿಜವಾಗಿಯೂ ಸಹಿತ ನಾನು ಈ ಭಾಗದ ಜನಪ್ರತಿನಿಧಿಯಾಗಿ ಮೊದಲನೇದಾಗಿ ಸಚಿವರಿಗೆ ನಾನು ಹೃದಯಪೂರ್ವಕವಾದಂತಹ ಒಂದು ಅಭಿನಂದನೆಯನ್ನು ಹೇಳಬಯಸ್ತೇನೆ.
ಅವರು ಆ ಶಾಲೆಯನ್ನ ಓದಿ ಯಾರ ಮೇಲ್ ಬಂದಿರ್ತಾರೋ ಆ ಶಾಲೆಯನ್ನ ನೋಡ್ಕೋಬೇಕು ಅಂತ ಹೇಳಿ, ಪ್ಲಸ್ ಗ್ರಾಮಸ್ಥರು ಎಲ್ಲರೂ ಸೇರಿ ಸರ್ಕಾರನೇ ಬರೀ ಖರ್ಚು ಮಾಡಿ ಇಲಾಖೆ ನಡೆಸೋದಲ್ಲ, ನಮ್ಮ ಮಕ್ಕಳು ಓದ್ಬೇಕಾದ್ರೆ ನಮ್ಮ ಹಳ್ಳಿಯಲ್ಲಿ ನಮ್ಮ ಹಳ್ಳಿಯವ್ರದ್ದು ಜವಾಬ್ದಾರಿ. ಅಲ್ಲಿರ್ತಕ್ಕಂಥ ಶಿಕ್ಷಕರು ಯಾರು ರಿಟೈರ್ಡ್ ಆಗಿರ್ತಾರೆ, ಇಲ್ಲಾಂದ್ರೆ ಯಾರು ಸ್ಟೂಡೆಂಟ್ಸ್ ಸಾಧನೆ ಮಾಡಿರ್ತಾರೆ, ಅವ್ರ ಕೈಲಿ ಶಕ್ತಿ ಇದ್ರೆ ಕೊಡ್ಬೇಕು ಅಂತ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ಅದರಲ್ಲೇ ಮೀನಿಂಗ್ ಅಲ್ಲಿದೆ. ಅದು ಸರ್ಕಾರದ, ನಾವು ಕೊಡೋದಲ್ಲ ದುಡ್ಡು, ಅದು ಸಾಮಾಜಿಕವಾಗಿ ಎಲ್ಲರೂ ಕೂಡ ತುಂಬಾ ಮುಂದೆ ಇಲ್ಲ, ಮುಂದೆ ಇಲ್ಲ ಇಲ್ಲ ಚೆನ್ನಾಗ್ ಆಗ್ತಾ ಇದೆ, ಮುಂಚಿನಕ್ಕಿಂತ ಚೆನ್ನಾಗಾಗಿದೆ. ಇದು ಅದೇ 1591 ಕೋಟಿ ಕೊಡ್ತಾ ಇರ್ಲಿಲ್ಲ.
ಸರ್ಕಾರದ ಒಳ್ಳೆಯ ಪ್ರೈಮರಿ ಶಾಲೆಗಳಲ್ಲಿ ಸರ್ ಒಂದು ಗುಮಾಸ್ತ ಹುದ್ದೆ ನಿರ್ಮಾಣ ಮಾಡಿದ್ದಾರೆ. ಯಾಕಂದ್ರೆ ಸರ್ ಮುಖ್ಯೋಪಾಧ್ಯಾಯರಿಗೆ ಶಿಕ್ಷಕರೇ ಹೊರೆ ಆಗ್ತದೆ ಯೋಜನೆಗಳು.
ಅದನ್ನ ಈಗ ಆ ಹುದ್ದೆ ಅನ್ವಯಗುಣವಾಗಿ ಅವರಿಗೆ ಅವ್ರ ಕೆಲಸಕ್ಕೆ ಯಾವ ರೀತಿ ನಾವು ಔಟ್ಸೋರ್ಸ್ ಮಾಡಿ ಅವ್ರಿಗೆ ಹಣದ ಸಹಾಯ ಮಾಡಬೇಕು, ಅದನ್ನ ಮಾಡ್ತಕ್ಕಂಥದ್ದನ್ನ ನಾವು ಇಲಾಖೆಯಿಂದ ನಾವು ಮಾಡ್ತಾ ಇದೀವಿ. ಅವಾಗ ಏನಾಗುತ್ತೆ, ಯಾರೋ ಆ ಹುದ್ದೆನ ಅಲ್ಲೇ ಲೋಕಲ್ ಅಲ್ಲೇ ಕಲಿತಕ್ಕಂಥ ವ್ಯವಸ್ಥೆ ಮಾಡ್ಬೋದು ಅಂತ ಈಗಾಗಲೇ ಅದೇನೋ ಒಂದು ಡಿಸಿಷನ್ಸ್ ತಗೋತಾ ಇದೀವಿ.
ಸರ್, ಇನ್ನೊಂದು ಪ್ರಶ್ನೆ ಸರ್, ಕೊನೆಯ ಪ್ರಶ್ನೆ ಸರ್. ಇದು ಸರ್ ತಮಗೆ ಅತಿ ಹೆಚ್ಚು ಸರ್. ಈಗ SDMC ಆಮೇಲೆ ಒಂದು ಪಾಲಕರ ಸಭೆ ಸರ್, ಕಡ್ಡಾಯವಾಗಿ ಸರ್ ನೀವು ಅದು ಪಾಲಕರು ಬರಬೇಕು, ಆಮೇಲೆ SDMC ಅವರು ಕಡ್ಡಾಯ ಶಾಲೆಗೆ ಬರ್ಬೇಕಂದ್ರೆ ಶಾಲಾ ಸುಧಾರಣೆ ಆಗುವುದು ಅವಶ್ಯ ಸಮಾಜದಲ್ಲಿ. ಅದಕ್ಕೆ ಸರ್ಕಾರದ ಮಟ್ಟದಲ್ಲಿ ನೀವು ಏನಾದ್ರು ಇದಕ್ಕೆ ಒಂದು ಗುರಿ ಸಾಧನೆ ಸರ್.
ಆಕ್ಚುಲಿ ಟೀಚರ್ಸ್, ಪೋಷಕರು ಎಲ್ಲರೂ ಮೀಟ್ ಮಾಡ್ಬೇಕು. ಅವಾಗ್ಲೇನೆ ಶಾಲೆದು ಅಭಿವೃದ್ಧಿ ಆಗುತ್ತೆ, ಮಕ್ಕಳದ್ದು ಅಭಿವೃದ್ಧಿ ಆಗುತ್ತೆ. ಆ ತರ ನೋಟಿಫಿಕೇಶನ್ ಇದೆ. ಕೆಲವು ಸತಿ ಫಾಲೋ ಮಾಡ್ತಾರೆ, ಕೆಲವು ಸತಿ ಮಾಡಲ್ಲ. ಇದನ್ನ SDMC teachers ಅದನ್ನ ಮುಂಚೂಣಿಯಲ್ಲಿ ತಗೊಂಡು ಹೋಗ್ಬೇಕು.